ಹೌದು, ದೇವರ ದರ್ಶನಕ್ಕೆಂದು ಬಂದ ವ್ಯಕ್ತಿಯೊಬ್ಬ ಹೃದಯಾಘಾತದಿಂದ ಸಾವನ್ನಪ್ಪಿರುವ ಘಟನೆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನಡೆದಿದೆ.
ಆಸ್ಪತ್ರೆ ಅನುಕೂಲ ಇಲ್ಲದೆ ನಮ್ಮ ಅನ್ಯಾಯ ನಮ್ಮ ತಂದೆ ಕಳ್ಕೊಂಡು ನಾವು ಬೆಂಗಳೂರಿಂದ ಬಂದಿರೋರು. ಇಲ್ಲಿ ಏನು ವ್ಯವಸ್ಥೆ ಇಲ್ಲದೆ ನಾವು ಅನ್ಯಾಯ ನಮ್ಮ ತಂದೆ ಕಳ್ಕೊಂಡ್ಬಿಟ್ವು.
ನಾವೆಲ್ಲ ಈ ಹೆಲ್ತ್ ಸಂಬಂಧಪಟ್ಟಂಥ ಮಿನಿಸ್ಟ್ರುಗಳಿರ್ಬೋದು, ಎಲ್ಲರಿಗೂ ಹೇಳೋದು, ನಮ್ಮ ಸುಬ್ರಹ್ಮಣ್ಯದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇರುವ ಹಾಸ್ಪಿಟ್ಲು ಮತ್ತು ಡಾಕ್ಟ್ರು ಬೇಕು.
ಹುಷಾರಿಲ್ಲ ಈಗ ಅಂತೇಳಿ ಹೇಳಿದ್ರು ಭಾರಿ ದೂರ ಕಡಬಕ್ಕೆ, ಪುತ್ತೂರು ಹೀಗೆ ಕರ್ಕೊಂಡು ಹೋಗ್ಬೇಕು ಈಗ. ಪಾಪ ಎಲ್ಲೆಲ್ಲಿಂದ ಬರ್ತಾರೆ, ದೇವರ ದರ್ಶನಕ್ಕೆ ಅಂತೇಳಿ ಬರ್ತಾರೆ. ಆದರೆ ಇಲ್ಲಿ ಯಾವುದೇ ಒಂದು ವ್ಯವಸ್ಥೆ ಇಲ್ಲ ಅವರಿಗೆ. ಏನೇ ಅಪಾಯ ಬಂದರೂ ಸಹ ಇಲ್ಲಿ ವ್ಯವಸ್ಥೆ ಇಲ್ಲ.
ಇದು ಡೇ ಕೇರ್ ಹಾಸ್ಪಿಟ್ಲು. ಇಲ್ಲಿ ನಾವು ಸಣ್ಣದಾಗಿ ಒಂದು ಫಸ್ಟ್ ಏಡ್ ಥರ ಮಾಡ್ಬೋದು. ಆದರೆ ಎಮರ್ಜೆನ್ಸಿ ಪೇಷಂಟು ಅಲ್ಲೇ ಬಿದ್ದಾಗ ಅಲ್ಲಿಯೇ ಎಮರ್ಜೆನ್ಸಿ ತುರ್ತು ಚಿಕಿತ್ಸೆ ಸಿಗುವಂಥ ವ್ಯವಸ್ಥೆ ಸುಬ್ರಹ್ಮಣ್ಯದಲ್ಲಿ ಮಾಡಿದ್ರೆ ತುಂಬ ಜನಗಳಿಗೆ ಅನುಕೂಲ ಆಗುತ್ತೆ. ಬಂದು ದೂರ ದೂರಗಳಿಂದ ಬಂದ ಜನಗಳಿಗೆ ದುಃಖದಿಂದ ಹೋಗೋದು ತುಂಬ ಮನಸ್ಸಿಗೆ ನೋವಾಗಿದೆ. ನಾನು ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ನಾಲ್ಕೈದು ಕೇಸ್ ನೋಡಿಬಿಟ್ಟು ತುಂಬ ಮನಸ್ಸಿಗೆ ಆಘಾತ ಆಗಿದೆ.
ಇದೇ ರೀತಿ ಹಲವು ಬಾರಿ ಘಟನೆಗಳು ನಡೆದಿವೆ. ಹೀಗಾಗಿ ಹಿಂದೆ ಸಂಬಂಧಪಟ್ಟವರಿಗೆ ಮನವಿ ಸಾಕಷ್ಟು ಬಾರಿ ಕೊಟ್ಟಿದ್ದೇವೆ, ಏನು ಪ್ರಯೋಜನವಾಗಿಲ್ಲ. ಇಂದು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಆಯುಕ್ತರು ಧಾರ್ಮಿಕ ದತ್ತಿ ಇಲಾಖೆ ಬೆಂಗಳೂರಿನಿಂದ ಮಾನ್ಯ ಬಸವರಾಜೇಂದ್ರ ಹೆಚ್ ಆಗಮಿಸಿದ್ದರು. ಇದನ್ನ ಕಂಡು ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ರವಿ ಕಕ್ಕೆ ಪದವು ಅವರು ಆಯುಕ್ತರಿಗೆ ಭೇಟಿಯಾಗಿ ಮನವಿ ಪತ್ರ ಸಲ್ಲಿಸಿ ಸುಬ್ರಹ್ಮಣ್ಯದ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮೇಲ್ದರ್ಜೆಗೆ ಏರಿಸಲು ಇಪ್ಪತ್ನಾಲ್ಕು ಗಂಟೆಯೂ ವೈದ್ಯಕೀಯ ಸೌಲಭ್ಯ ಒದಗಿಸಿಕೊಡುವಂತೆ ಹೇಳಿದರು. ಅಲ್ಲದೆ ಸಾರ್ವಜನಿಕರು, ಭಕ್ತಾದಿಗಳು ತೀರಾ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಅದರಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಎಲ್ಲಾ ತಾಂತ್ರಿಕ ಸೌಲಭ್ಯಗಳೊಂದಿಗೆ ಕೂಡಲೇ ಮೇಲ್ದರ್ಜೆಗೆ ಸೇರಿಸಿ ಸಿಗುವಂತೆ ಮಾಡಬೇಕಾಗಿ ಅಧಿಕಾರಿಗಳೊಂದಿಗೆ ಮನವಿ ಮಾಡಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ನ ಸದಸ್ಯರು ಉಪಸ್ಥಿತರಿದ್ದರು.